C E T ಸೀಟ್ ಬ್ಲಾಕಿಂಗ್ ದಂಧೆ ಆರೋಪಿಗೆ ಇದೆಂತ ಲಿಂಕ್? ಸರ್ಕಾರಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಕಿಂಗ್ ಪಿನ್ ಅರೆಸ್ಟ್ ಆಗಿ ವಾರದ ಹಿಂದೆ ಬಿಡುಗಡೆ ಆಗಿದ್ದಂತಹ ಶ್ರೀಹರ್ಷ ಸರ್ಕಾರಿ ಕಾರ್ಯಕ್ರಮದ ವೇದಿಕೆಯಲ್ಲೇ ಕಾಣಿಸಿಕೊಂಡಿದ್ದಾನೆ. ಕೇಂದ್ರ ಸಚಿವ ಸೋಮಣ್ಣ ಕಾರ್ಯಕ್ರಮದಲ್ಲಿದ್ದ ಈ ಆರೋಪಿ. ತುಮಕೂರು ಜಿಲ್ಲೆಯಲ್ಲಿ ನಡೆದಂತ ಸರ್ಕಾರಿ ಕಾರ್ಯಕ್ರಮ, ಸಿಇಟಿ ಇಂಜಿನಿಯರಿಂಗ್ ಸೀಟು ಬ್ಲಾಕಿಂಗ್ ದಂಧೆಯ ಆರೋಪಿ ಈತ ಕಿಂಗ್ ಪಿನ್ ಸರ್ಕಾರಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಈತ ಕಾಣಿಸಿಕೊಂಡಿದ್ದಾನೆ. ವೇದಿಕೆ ಮೇಲೆ ಸೀಟ್ ಬ್ಲಾಕಿಂಗ್ ದಂಧೆಯ ಕಿಂಗ್ ಪಿನ್, ಐವತ್ತೆರಡು ಇಂಜಿನಿಯರಿಂಗ್ ಸೀಟ್ ಬ್ಲಾಕಿಂಗ್ ಮಾಡಿದಂತ ಆರೋಪವನ್ನ ಎದುರಿಸ್ತಾ ಇರುವಂತಹ ಈ ದಂಧೆಯ ಕಿಂಗ್ ಪಿನ್ ಈತ ಅರೆಸ್ಟ್ ಆಗಿದ್ದ, ವಾರದ ಹಿಂದೆ ಬಿಡುಗಡೆ ಆಗಿದ್ದ ಈತ ಕೇಂದ್ರ ಸಚಿವ ಸೋಮಣ್ಣ ಅವರು ಭಾಗಿಯಾಗಿದ್ದಂತಹ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ದಾನೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚಿಕೊಂಡಿದ್ದಾನೆ ಶ್ರೀಹರ್ಷ. ಜೈಲು ಪಾಲಾಗಿ ವಾರದ ಹಿಂದಷ್ಟೇ ಈತ ರಿಲೀಸ್ ಆಗಿತ್ತು. ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಕೆರೆ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮ. ಕೆಆರ್ಎಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನಯ್ಯ ಈ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ.
ವಾರವಷ್ಟೇ ಜೈಲಿನಿಂದ ಬಿಡುಗಡೆಯಾಗಿರ್ತಕ್ಕಂಥ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಸೀಟ್ ಬ್ಲಾಕಿಂಗ್ ದಂಧೆಯ ತಂಡದ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಶ್ರೀಹರ್ಷ ಇವರನ್ನು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂಥ ಸೋಮಣ್ಣನವರು, ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕರಾದಂಥ ಸುರೇಶ್ ಬಾಬು ಅವರು, ಇವರು ಸರ್ಕಾರಿ ಎಲ್ಲ ರೀತಿಯ ಒಂದು ಪ್ರೋಟೋಕಾಲ್ ಏನಿದೆ ಅದನ್ನು ಉಲ್ಲಂಘಿಸಿ ಒಬ್ಬ ಆರೋಪಿತ ಅಂದರೆ ದೊಡ್ಡ ಒಂದು ವ್ಯವಸ್ಥಿತ ಜಾಲದ ಕಿಂಗ್ ಪಿನ್ನನ್ನು ಸರ್ಕಾರಿ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಜೊತೆಯಲ್ಲಿ ಆ ಕಾರ್ಯಕ್ರಮದ ಉದ್ಘಾಟನೆಗೆ ಇಟ್ಕೊಂಡು ಆ ಹರ್ಷ ಅಂತಕ್ಕಂಥ ಆರೋಪಿಯನ್ನು ಇವರು ಅವನಿಗೆ ಸಾರ್ವಜನಿಕವಾಗಿ ಪ್ರಚಾರ ಮಾಡ ಪ್ರಚಾರಗೊಳಿಸೋದಕ್ಕೆ ಎಲ್ಲ ರೀತಿಯ ಶಿಷ್ಟಾಚಾರಗಳನ್ನು ಉಲ್ಲಂಘಿಸಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಅತ್ಯಂತ ನಾಚಿಕೆಗೇಡು ಮತ್ತು ಅಸಹ್ಯ. ಇಡೀ ಶಿಕ್ಷಣ ವ್ಯವಸ್ಥೆಯನ್ನೇ ಬುಡಮೇಲು ಮಾಡ್ತಕ್ಕಂಥ, ಬಡವರ ಮಕ್ಕಳ ಪಾಲನ್ನು ಕದೀತಕ್ಕಂಥ, ಕಳ್ಳರನ್ನ ಒಂದು ರೀತಿಯಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಕೆಟ್ಟ ಅಸಹ್ಯಕರ ಪದ್ಧತಿಗೆ ಕೇಂದ್ರ ಸಚಿವರು ಮತ್ತು ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ಸುರೇಶ್ ಬಾಬು ಅವರು ಮುಂದಾಗಿರ್ತಕ್ಕಂಥದ್ದು ನಿಜಕ್ಕೂ ಇದು ಖಂಡನೀಯ.
ರಾಜಧಾನಿ ಬೆಂಗಳೂರಿನ ಜನರಿಗೆ ಕಳ್ಳರ ಕಾಟ ಶುರುವಾಗಿದೆ. ಎಸ್ಪಿ ರೋಡ್ ಕಬ್ಬನ್ಪೇಟೆಯಲ್ಲಿ ಖದೀಮನ ಕೈಚಳಕ ಜೋರಾಗಿದೆ. ಹಾರ್ಡ್ವೇರ್ ಅಂಗಡಿಗಳೇ ಈ ಒಂಟಿ ಕಳ್ಳನ ಟಾರ್ಗೆಟ್ ಆಗಿದೆ. ರಾಜಾರೋಷವಾಗಿ ಲಕ್ಷ ಲಕ್ಷ ಮೌಲ್ಯದ ವಸ್ತುಗಳು ಮಾಯ ಆಗುತ್ತೆ. ಹಾರ್ಡ್ವೇರ್ ಶಾಪ್ನಲ್ಲಿ ಕಳ್ಳನ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗ್ರಾಹಕರಂತೆ ನಟಿಸಿ ಎರಡು ತಾಮ್ರದ ಬಂಡಲನ್ನ ಕದ್ದಿದ್ದಾನೆ ಕಳ್ಳ. ಮಾಸ್ಕ್ ಧರಿಸಿ ಒಂದು ಲಕ್ಷದ ಮೂವತ್ತು ಸಾವಿರ ಮೌಲ್ಯದ ವಸ್ತುವನ್ನ ಕಳುವು ಮಾಡಿದ್ದಾನೆ. ಕಳ್ಳನ ಕಾಟಕ್ಕೆ ರೋಸಿ ಹಲಸೂರು ಗೇಟ್ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಕಬ್ಬನ್ಪೇಟೆಯ ಮಾರುತಿ ಮೆಟಲ್ಸ್ ಮಾಲೀಕರಿಂದ ದಾಖಲಾಗಿರೋ ದೂರಿದು. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಹಾರ್ಡ್ವೇರ್ ಅಂಗಡಿಗಳೇ ಈ ಕಳ್ಳನ ಟಾರ್ಗೆಟ್ ಆಗಿದೆ. ರಾಜಾರೋಷವಾಗಿ ಕಳ್ಳತನ ಮಾಡ್ತಾನೆ, ಲಕ್ಷ ಲಕ್ಷದ ವಸ್ತುಗಳನ್ನ ಮಾಯ ಮಾಡ್ತಾನೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ ನೀವು. ಮಾಸ್ಕ್ ಅನ್ನ ಹಾಕಿದಾನೆ. ಹಾರ್ಡ್ವೇರ್ ಅಂಗಡಿಗಳೇ ಈತನ ಟಾರ್ಗೆಟ್ ಆಗಿರುತ್ತೆ. ರಾಜಾರೋಷವಾಗಿ ಬಂದು ಲಕ್ಷ ಲಕ್ಷ ಬೆಲೆಯ ವಸ್ತುಗಳನ್ನ ಕದ್ದು ಎಸ್ಕೇಪ್ ಆಗ್ತಿದ್ದಾನೆ. ಬೇಸತ್ತೋಗಿದ್ದಾರೆ ಅಂಗಡಿಯ ಮಾಲೀಕರು ಈತನ ಕಳ್ಳಾಟಕ್ಕೆ. ಕಬ್ಬನ್ಪೇಟೆಯ ಮಾರುತಿ ಮೆಟಲ್ಸ್ ಮಾಲೀಕ ದೂರನ್ನ ಕೊಟ್ಟಿದ್ದಾರೆ ಹಲಸೂರು ಗೇಟ್ ಪೊಲೀಸರಿಗೆ. ಸಿಸಿಟಿವಿ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರಿ ನೀವು. ತಾಮ್ರದ ಬಂಡಲನ್ನ ಕದ್ದು ಕಳ್ಳ ಪರಾರಿಯಾಗಿದ್ದಾನೆ. ಗ್ರಾಹಕರಂತೆ ನಟಿಸಿ ಎರಡು ತಾಮ್ರದ ಬಂಡಲನ್ನ ಕದ್ದಿದ್ದಾನೆ. ಒಂದು ಲಕ್ಷದ ಮೂವತ್ತು ಸಾವಿರ ಮೌಲ್ಯದ ವಸ್ತಿದು. ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದ ಬಳಕೆ ಆರೋಪ, ಸಿಐಡಿಗೆ ಸದನದಲ್ಲಿ ಮಹಜರ್ಗೆ ಅನುಮತಿ ಕೊಡಲ್ಲ ಅಂತ ಬೆಳಗಾವಿಯಲ್ಲಿ ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿಕೆ ಕೊಟ್ಟಿದ್ದಾರೆ. ಸಿಐಡಿ ಯಾವ ರೀತಿ ಸ್ಥಳ ಮಹಜರು ಮಾಡ್ತಾರೆ ಹೇಳಬೇಕು. ಕುರ್ಚಿ ಅಥವಾ ಟೇಬಲ್ ಸ್ಥಳ ಮಹಜರು ಮಾಡ್ತಾರೋ ಪಂಚನಾಮೆ ಮಾಡ್ತಾರೆ ಅಂದ್ರೆ ಹೇಗೆ ಮಾಡ್ತಾರೆ? ಸದನದ ಒಳಗಡೆ ಬಡದಾಟ ಹೊಡೆದಾಟ ಆಗಿಲ್ಲ. ಇಬ್ಬರನ್ನು ನೋಡಿದ್ರೆ ಸಂಧಾನ ಆಗೋ ರೀತಿ ಕಾಣ್ತಾ ಇಲ್ಲ. ಶೇಕಡ ತೊಂಬತ್ತೊಂಬತ್ತರಷ್ಟು ಈ ಕೇಸ್ ಸಂಧಾನ ಆಗಲ್ಲ ಅಂತ ಹೇಳಿದ್ದಾರೆ ಸಭಾಪತಿ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಐಡಿ ಸ್ಥಳ ಮಹಜರಿಗೆ ಕೇಳಿತ್ತು. ಆದರೆ ಸದನದಲ್ಲಿ ಮಹಜರಿಗೆ ಅನುಮತಿ ಕೊಡಲ್ಲ ಅಂತ ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿಕೆ ಕೊಟ್ಟಿದ್ದಾರೆ. ಮಹಜರು ಮಾಡ್ತಾರೆ ಅಂದ್ರೆ ಸಿಐಡಿ ಯಾವ ರೀತಿ ಸ್ಥಳ ಮಹಜರು ಮಾಡ್ತಾರೆ ಅದನ್ನ ಹೇಳಬೇಕು. ಕುರ್ಚಿ ಅಥವಾ ಟೇಬಲ್ ಸ್ಥಳ ಮಹಜರು ಮಾಡ್ತಾರೋ ಪಂಚನಾಮೆ ಮಾಡ್ತಾರೆ ಅಂದ್ರೆ ಹೇಗೆ ಮಾಡ್ತಾರೆ, ಇದು ಸಭಾಪತಿಯವರ ಪ್ರಶ್ನೆ ಆಗಿತ್ತು. ಸದನದ ಒಳಗಡೆ ಬಡದಾಟ ಹೊಡೆದಾಟ ಆಗಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಥಳ ಮಹಜರು ಅಂದ್ರೆ ಯಾವ ರೀತಿ ಮಾಡ್ತಾರೆ ಅಂತ ಸಭಾಪತಿ ಪ್ರಶ್ನೆ ಮಾಡಿದ.
ಸಿ ಒ ಡಿ ಅವರು ಯಾವ ರೀತಿ ಪಂಚನಾಮ ಮಾಡ್ತಾರಂತ ಹೇಳ್ಬೇಕು ನಮ್ಗೆ. ಅವರು ಪಂಚನಾಮ ಮಾಡ್ತೀವಿ ಅಂದ್ರೆ ಈಗ ಹೌಸ್ ಅಡ್ಜರ್ನ್ ಆಗೈತಿ, ಲಾಕ್ ಆಗೈತಿ. ಅಲ್ಲೇನು ಕುರ್ಚಿ ಟೇಬಲ್ಗೆ ಪಂಚನಾಮ ಮಾಡ್ತಾರೋ ಅಥವಾ ಅವ್ರನ್ನ ಕರ್ಕೊಂಬಂದು ಮಾಡ್ತಾರೋ, ಯಾವ ರೀತಿ ಪಂಚನಾಮ ಮಾಡ್ತಾರೋ ಬೇಕಲ್ಲ. ಅಲ್ಲೇನು ಒಳಗೆ ಬಡದಾಟ ಹೊಡೆದಾಟ ಆಗಿಲ್ಲ. ಪಂಚನಾಮೆ ಮಾಡಬೇಕಾದ್ರೆ ಯಾವ ರೀತಿಯಿಂದ ಪಂಚನಾಮ ಮಾಡ್ತಾರೆ ಅಲ್ಲಿ, ಅದು ನಮಗೆ ನಾವು ಪತ್ರ ಬರ್ದೇವು, ನಮ್ಮ ಸೆಕ್ರೆಟರಿ ಬರ್ದಾರ, ಯಾವ ರೀತಿಯಿಂದ ಪಂಚನಾಮ ಮಾಡ್ತೀವಿ ತಿಳಿಸ್ರಿ ನಮಗೆ. ಆ ನಂತರ ನಾವು ವಿಚಾರ ಮಾಡ್ತೀವಿ ಅಂತೇಳಿ ವಿಚಾರ ಮಾಡ್ತೀವಿ, ಇಷ್ಟ ಪರಿಶೀಲಿಸ್ತೀವಿ. ಬಟ್ ನಾವು ಕೊಡಬೇಕು ಕೊಡಬಾರ್ದು ಅನ್ನೋದು ನಾವು ಈಗ ಹೇಳೋಕ್ಕಾಗೋದಿಲ್ಲ. ಅವ್ರು ಯಾವ ರೀತಿಯಿಂದ ಪಂಚನಾಮ ಮಾಡ್ತಾರೆ ಅನ್ನೋದು ನಮ್ಮ ಪತ್ರ ಬರೆದ್ರೆ ನಾವು ಅವ್ರಿಗೆ ಮಾಡ್ತೀವಿ. ಈಗಂತೂ ನಾವು ಕೊಡೋಂಗಿಲ್ಲ, ನಾವು ತೀರ್ಮಾನ ತಿಳಿಸ್ಬಿಟ್ಟು ನಾವು ನಾವು ನಿಮ್ಮ ಪಂಚನಾಮ ಮಾಡೋಕೆ ನಮ್ಮ ಸದನದಲ್ಲಿ ಪರ್ಮಿಷನ್ ಕೊಡೋಂಗಿಲ್ಲ. ಯಾವ ರೀತಿ ಪಂಚನಾಮ ಮಾಡ್ತೀವಿ ನಮ್ಗೆ ತಿಳಿಸ್ರಿ, ಆಮೇಲೆ ಹೇಳ್ತೀವಿ ಅಂತ ಹೇಳಿದ್ವಿ.
ದರ್ಶನ್ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ. ಈ ಪ್ರಕರಣದಲ್ಲಿ ದರ್ಶನ್ಗೆ ನೀಡಿದ್ದಂತ ಮೈಸೂರು ಅನುಮತಿ ಏನಿದೆ ಅದು ಅಂತ್ಯ ಆಗಿದೆ. ನಾಳೆ ಬೆಂಗಳೂರಿಗೆ ವಾಪಸ್ ಬರಬೇಕು ದರ್ಶನ್. ಜನವರಿ ಐದರವರೆಗೂ ದರ್ಶನ್ಗೆ ಕೋರ್ಟ್ ಅನುಮತಿ ನೀಡಿತ್ತು. ಅನುಮತಿ ವಿಸ್ತರಣೆಗೆ ಮನವಿ ಸಲ್ಲಿಸೋದಕ್ಕೆ ವಕೀಲರ ಜೊತೆ ಚರ್ಚೆ ನಡೆದಿದೆ. ಇನ್ನು ಕೆಲ ವಾರ ಅನುಮತಿಗೆ ಅರ್ಜಿ ಸಲ್ಲಿಸೋದಕ್ಕೆ ನಿರ್ಧರಿಸಲಾಗಿದೆ. ನಾಳೆ ಅರ್ಜಿ ಸಲ್ಲಿಸೋದಕ್ಕೆ ವಕೀಲರ ಜೊತೆ ದರ್ಶನ್ ಚರ್ಚೆ ನಡೆಸಿದ್ದಾರೆ. ದರ್ಶನ್ ಮನವಿಗೆ ಅವಕಾಶ ಕೊಟ್ರೆ ಮೈಸೂರಲ್ಲೇ ಇರ್ತಾರೆ ದರ್ಶನ್. ಅನುಮತಿ ಕೊಟ್ಟಿಲ್ಲ ಅಂದ್ರೆ ಬೆಂಗಳೂರಿಗೆ ವಾಪಸ್ ಆಗ್ಲೇಬೇಕು ದರ್ಶನ್. ದರ್ಶನ್ಗೆ ನೀಡಿದ್ದ ಮೈಸೂರು ಅನುಮತಿ ಇವತ್ತು ಅಂತ್ಯ ಆಗತ್ತೆ. ನಾಳೆ ಬೆಂಗಳೂರಿಗೆ ವಾಪಸ್ ಬರಲೇಬೇಕು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ಸಂಪರ್ಕದಲ್ಲಿದ್ದಾರೆ. ಮಂಜೂರ್, ಈಗ ಮೈಸೂರು ಅನುಮತಿ ಇವತ್ತು ಅಂತ್ಯ, ಹಾಗಾಗಿ ನಾಳೆ ಬೆಂಗಳೂರಿಗೆ ವಾಪಸ್ ಬರಲೇಬೇಕು. ಆದ್ರೆ ಈಗ ಅರ್ಜಿ ಸಲ್ಲಿಸೋದಕ್ಕೆ ದರ್ಶನ್ ರೆಡಿ ಆಗಿದ್ದಾರೆ, ಡಿಸ್ಕಸ್ ಮಾಡ್ತಾ ಇದ್ದಾರೆ ವಕೀಲರ ಜೊತೆ, ಈ ಅನುಮತಿ ವಿಸ್ತರಣೆ ಮಾಡಬೇಕು ಅಂತ. ಏನೆಲ್ಲ ಆಗ್ತಾ ಇದೆ, ಈ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಶ್ವೇತಾ, ಹೌದು, ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಏಟು ಆರೋಪಿ ಆಗಿರತಕ್ಕಂಥ ದರ್ಶನ್ ಏನಿದ್ರೆ ಇವರು ಮೈಸೂರಿಗೆ ಹೋಗ್ಲಿಕ್ಕೆ ಅನುಮತಿಯನ್ನ, ಕೋರ್ಟ್ ಅನುಮತಿಯನ್ನ ಪಡ್ಕೊಂಡು ಹೋಗ್ಲಾಗಿತ್ತು. ಅಂದ್ರೆ ಎರಡು ವಾರಗಳ ಕಾಲ ಅನುಮತಿಯನ್ನ ಕೊಡ್ಲಾಗಿತ್ತು. ಇವತ್ತಿಗೆ ಕೊನೆಯ ದಿನಾಂಕ ಆಗಿತ್ತು. ಅಂದ್ರೆ ಇವತ್ತು ವಾಪಸ್ ಬರ್ಬೇಕಾಗತ್ತೆ ಅನ್ನೋ ಒಂದು ಇದಿರ್ತಕ್ಕಂಥ, ಅಂದ್ರೆ ನಾಳೆ ಏನಿದೆ ಅಂದ್ರೆ ಇವತ್ತು ಕೋರ್ಟ್ ರಜೆ ಇರ್ತಕ್ಕಂಥ ನಾಳೆಗೆ ಕೋರ್ಟ್ಗೆ ಏನು ಅನುಮತಿ ವಾಪಸ್ ಬರುವಂತ ನಿಟ್ಟಿನಲ್ಲಿ ಮುಂದಾಗ್ತಾರೆ. ಪ್ರಮುಖವಾಗಿ ನೋಡೋದಾದಾಗ ಇವತ್ತು ದರ್ಶನ್ ಪರ ವಕೀಲರು ಏನೋ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೊಂಡು ನಾಳೆ ಅರ್ಜಿಯನ್ನ ಮತ್ತೆ ಅರ್ಜಿಯನ್ನ ಸಲ್ಲಿಸುವಂತ ಸಾಧ್ಯತೆಗಳಿರ್ತದೆ. ಅಂದ್ರೆ ಮೈಸೂರಿನಲ್ಲಿ ಈಗಾಗಲೇ ಏನೋ ಆ ಕೋರ್ಟ್ ನಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟು ಅಲ್ಲಿಗೆ ಅನುಮತಿಯನ್ನ ಪಡ್ಕೊಂಡಿರ್ತಕ್ಕಂಥ, ಪ್ರಮುಖವಾಗಿ ತನ್ನ ಪ್ರಿಯ ಸಾಕು ಪ್ರಾಣಿಗಳನ್ನ ನೋಡ್ ನೋಡ್ಬೇಕು ಮತ್ತೆ ತನ್ನ ತಾಯಿಗೆ ಅನಾರೋಗ್ಯ ಸಮಸ್ಯೆ ಇದೆ, ಹಾಗಾಗಿ ನಾ ಅಲ್ಲಿ ನೋಡ್ಕೊಳ್ಬೇಕು, ಮತ್ತೆ ನನಗೂ ಕೂಡ ಸೆಕೆಂಡ್ ಒಪಿನಿಯನ್ ಅನ್ನ ಪಡ್ಕೊಳ್ಳಿಕ್ಕೆ, ಅಂದ್ರೆ ಫಿಸಿಯೋಥೆರಪಿಗೆ ಸೆಕೆಂಡ್ ಒಪಿನಿಯನ್ ಅನ್ನ ಪಡ್ಕೊಳ್ಳಿಕ್ಕೆ ನಾನು ಅಲ್ಲಿ ಮೈಸೂರಲ್ಲಿ ಇರ್ತಕ್ಕಂಥ ವೈದ್ಯರನ್ನ ಸಂಪರ್ಕಿಸಬೇಕು ಅಂತ ಹೇಳಿ ಆ ಏನು ಅಲ್ಲಿಗೆ ಮೈಸೂರಿಗೆ ಹೋಗುವಂತ ಅನುಮತಿಯನ್ನ ಪಡ್ಕೊಳ್ಳಲಾಗಿತ್ತು. ಸದ್ಯ ಈಗ ಆ ಕೊಟ್ಟಿರ್ತಕ್ಕಂಥ ಗಡುವು ಮುಗಿದಿದೆ. ಸದ್ಯ ಇವತ್ತು ವಾಪಸ್ ಆಗ್ಬೇಕಾಗತ್ತೆ. ಈಗ ನಾಳೆ ಮತ್ತೆ ತನ್ನ ಏನು ದರ್ಶನ್ ಪರ ವಕೀಲರ ಜೊತೆ ಚರ್ಚೆಯನ್ನ ಮಾಡಿ ನಾಳೆ ಮತ್ತೆ ಅರ್ಜಿಯನ್ನು ಸಲ್ಲಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತದೆ. ಪ್ರಮುಖವಾಗಿ ಅಲ್ಲಿರ್ತಕ್ಕಂಥ ಸಾಕು ಪ್ರಾಣಿಗಳನ್ನ ನೋಡ್ಕೊಳ್ಬೇಕು ನೋಡ್ಕೊಳ್ಬೇಕಾಗತ್ತೆ. ಜೊತೆಗೆ ಆ ಏನು ತನ್ನ ತಾಯಿಯನ್ನ ಕೂಡ ಅನಾರೋಗ್ಯದಲ್ಲಿ ಇರ್ತಕ್ಕಂಥ ಅವ್ರನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಸದ್ಯ ನನಗೂ ಕೂಡ ಇನ್ನ ಫಿಸಿಯೋಥೆರಪಿ ನಡೆ ನಡೆಯಲಾಗ್ತಿದ್ದು, ಮೈಸೂರಿನಲ್ಲಿ ವೈದ್ಯರನ್ನ ಸಂಪರ್ಕ ಮಾಡ್ತಿದ್ದೇವೆ. ಹಾಗಾಗಿ ನಮ್ಗೆ ಮತ್ತಷ್ಟು ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡ್ಕೊಡಿ ಅಂತ ಕೇಳುವಂತ ನಿಟ್ಟಿನಲ್ಲಿ ಈಗ ದರ್ಶನ್ ನಾಳೆ ಅರ್ಜಿಯನ್ನು ಸಲ್ಲಿಸುವಂತ ಸಾಧ್ಯತೆಗಳು ಇರ್ತಕ್ಕಂಥ. ಸದ್ಯ ನಾಳೆ ಏನಾದ್ರೂ ಒಂದು ವೇಳೆ ಆ ಒಂದು ಅರ್ಜಿಗೆ ಪುರಸ್ಕಾರ ಸಿಗದೆ ಹೋದಂತ ಸಂದರ್ಭದಲ್ಲಿ ದರ್ಶನ್ ಬೆಂಗಳೂರಿಗೆ ವಾಪಸ್ ಆಗ್ಬೇಕಾಗತ್ತೆ. ಒಂದ್ ವೇಳೆ ಅದನ್ನ ಅನುಮತಿ ನೀಡಿದ್ದೆ ಆದ್ರೆ ಮತ್ತೆ ನಾಳೆ ಮೈಸೂರಿನಲ್ಲಿ ಉಳ್ಕೊಳ್ಳುವಂತ ನಿಟ್ಟಿನಲ್ಲಿ ದರ್ಶನ್ ಮುಂದಾಗ್ತಾರೆ. ಆ Shweta.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.